ಎಲ್ಲರಿಗೂ ನಮಸ್ಕಾರ. Parimala ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಕುಮಾರರ ಸೃಜನಶೀಲತೆಯನ್ನು ಎರಡು ಬಗೆಯಲ್ಲಿ ಗುರುತಿಸಲಾಗುತ್ತದೆ. ರಾಗ ನಿರ್ಮಾಣ, ಬಂದಿಶ್ಗಳ ನಿರ್ಮಾಣ ಒಂದು ಬಗೆಯದಾದರೆ, ಹೊಸ ಬಗೆಯ ಕಾರ್ಯಕ್ರಮಗಳ ಪರಿಕಲ್ಪನೆ ಇನ್ನೊಂದು ಬಗೆಯದು. ಸೃಜನಶೀಲ ಮನಸ್ಸು ನಿರಂತರವಾಗಿ ಏನನ್ನಾದರೂ ಹುಡುಕುತ್ತಿರುತ್ತದೆ ಎಂಬುದಕ್ಕೆ ಕುಮಾರರೇ ಸಾಕ್ಷಿ. ಶಾಸ್ತ್ರೀಯ ಸಂಗೀತವನ್ನೇ ಪ್ರಮುಖವಾಗಿಟ್ಟುಕೊಂಡು ಅವರು ರೂಪಿಸಿದ ಹೊಸ ಬಗೆಯ ಕಾರ್ಯಕ್ರಮಗಳ ಕುರಿತು ಚರ್ಚಿಸುವಾಗ ಈ ಮಾತು ಅರಿವಿಗೆ ಬರುತ್ತದೆ. ಅವರು ರೂಪಿಸಿದ ಹೊಸ ಬಗೆಯ ಕಾರ್ಯಕ್ರಮಗಳು ಅವರ ಗಾಯನ ಪ್ರೌಢಿಮೆಗೆ ನಿದರ್ಶನಗಳಾಗಿವೆ ಎಂಬಲ್ಲಿ ಎರಡು ಮಾತಿಲ್ಲ. ಆದರೆ ಕುಮಾರರ ಈ ಬಗೆಯ ಕಾರ್ಯಕ್ರಮಗಳ ಮೂಲಕ ಏನನ್ನಾದರೂ ಅನ್ವೇಷಣೆ ಮಾಡುತ್ತಿದ್ದಾರೆಯೇ ಎಂಬುದು ಸಹ ಮನದಲ್ಲಿ ಮೂಡುವ ಪ್ರಶ್ನೆಯಾಗಿದೆ. ಅವರ ನವೀನ ಪ್ರಯೋಗಗಳು ಶಾಸ್ತ್ರೀಯ ಸಂಗೀತ, ನಾಟ್ಯಗೀತೆ, ಭಜನೆ, ಭಾವಗೀತೆ, ಠುಮರಿ ಹೀಗೆ ಎಲ್ಲ ಪ್ರಕಾರದ ಹಾಡುಗಾರಿಕೆಯನ್ನು ಒಳಗೊಳ್ಳುತ್ತದೆ. ಶಾಸ್ತ್ರೀಯ ಸಂಗೀತದಿಂದ ಸುಗಮ ಸಂಗೀತದವರೆಗೂ ಅವರ ಹಾಡುಗಾರಿಕೆ ವಿಸ್ತಾರ ಪಡೆಯುತ್ತದೆ. ಎಲ್ಲ ಬಗೆಯ ಹಾಡುಗಾರಿಕೆಗೂ ಸಮಾನ ಗೌರವವಿದೆ ಎಂಬ ಅವರ ದೃಷ್ಟಿ ಅನುಕರಣೀಯ. ಈ ಸಂಚಿಕೆಯಲ್ಲಿ ಕುಮಾರ ಗಂಧರ್ವರ ನಾಟ್ಯ ಸಂಗೀತದ ಕುರಿತು ವಿವರಿಸಲಿದ್ದಾರೆ ಲೇಖಕ ಶ್ರೀ shirish joshi.
ಎಲ್ಲರಿಗೂ ನಮಸ್ಕಾರ. ಪರಿಮಳ ಸಾಂಸ್ಕೃತಿಕ ವಾಹಿನಿಯ ಇನ್ನೊಂದು ಸಂಚಿಕೆಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾವು ಕುಮಾರ ಗಂಧರ್ವರ ಸಂಗೀತ ಯಾನದೊಳಗೆ ಪ್ರಯಾಣ ಮಾಡ್ತಾ ಇದ್ವಿ. ಅವರ ಸಂಗೀತದ ಸುದೀರ್ಘ ಪ್ರಯಾಣದೊಳಗೆ ನಾವು ಶಾಸ್ತ್ರೀಯ ಸಂಗೀತ, ಠುಮರಿ ಇತ್ಯಾದಿ ಪ್ರಕಾರಗಳನ್ನು ನೋಡಿದ್ವಿ. ಅವರು ಹಾಡಿದ ಇನ್ನೊಂದು ಸಂಗೀತದ ಪ್ರಕಾರ ಅಂತಂದ್ರೆ ನಾಟ್ಯ ಸಂಗೀತ. ಅವರು ನಾಟ್ಯ ಸಂಗೀತಕ್ಕೆ ಸಂಬಂಧಪಟ್ಟಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ತಯಾರು ಮಾಡಿದರು. 1968ರಲ್ಲಿ ಅವರು ಮಲಾ ಉಮಜಲೇಲ ಬಾಲಗಂಧರ್ವ ಅಂಥೇಳಿ ಒಂದು ವಿಶೇಷವಾದಂಥ ಸಂಗೀತ ಕಾರ್ಯಕ್ರಮವನ್ನು ರೂಪುಗೊಳಿಸ್ತಾರೆ. ಇದರ ಅರ್ಥ ನಾನು ಅರಿತಂತೆ ಬಾಲಗಂಧರ್ವರು ಅಥವಾ ನನಗೆ ಹೊಳೆದಂತೆ ಬಾಲಗಂಧರ್ವರು ಅಂತ ನಾವು ಹೇಳ್ಬೋದು. ಬಾಲಗಂಧರ್ವರು ಒಂದು ಕಾಲಕ್ಕೆ ಮರಾಠಿ ರಂಗಭೂಮಿಯೊಳಗೆ ದಂತಕತೆ ಅಂತ ಅನಿಸಿದವರು.
ಅವರ ಅಭಿನಯ ಎಷ್ಟು ಪರಿಣಾಮಕಾರಿಯಾಗಿತ್ತು ಅಂತಂದ್ರೆ, ಆಗಿನ ಕಾಲದ ಯುವತಿಯರು ಮತ್ತು ನವವಿವಾಹಿತ ತರುಣಿಯರು ಬಾಲಗಂಧರ್ವರು ಉಟ್ಕೊಂಡಂಥ ಸೀರೆಯನ್ನೇ ತಾವು ಉಟ್ಕೋಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾ ಇದ್ರು. ಅಷ್ಟೊಂದು ಪ್ರಭಾವ ಜನಸಾಮಾನ್ಯರ ಮೇಲೆ ಬಾಲಗಂಧರ್ವದ್ದಾಗಿತ್ತು. ಆ ನಾಟಕಗಳು ಅಷ್ಟು ಪ್ರಸಿದ್ಧ ಆಗಿತ್ತು. ಮಹಾರಾಷ್ಟ್ರದ ನಾಟ್ಯ ಸಂಗೀತ ಬಾಲಗಂಧರ್ವರ ಮತ್ತು ಇನ್ನಿತರ ಪ್ರಮುಖ ಕಲಾವಿದರ ಕಾರಣವಾಗಿ ಇವತ್ತಿಗೂ ತನ್ನ ಜನಪ್ರಿಯತೆಯನ್ನ ಉಳಿಸಿಕೊಂಡದ. ಅದಕ್ಕೆ ಮೂಲದಲ್ಲಿ ಬಾಲಗಂಧರ್ವರು ನೀಡಿದಂಥ ಒಂದು ಸಂಸ್ಕಾರ ಏನದಲ್ಲ, ಅದು ಕಾರಣ ಅಂತ ಹೇಳಿ ನಾವು ಭಾವಿಸ್ಕೊಳ್ಬಹುದು. ಇದನ್ನ ಸ್ವಲ್ಪ ವಿವರವಾಗಿ ನೋಡೋದಾದ್ರೆ, 1880ರೊಳಗೆ ಸವದತ್ತಿಯ ಬಳಿ ಇರುವ ಗುರ್ಲ ಹೊಸರಿನಲ್ಲಿ ಜನಿಸಿದಂಥ ಅಣ್ಣಾರಾವ್ ಕಿರ್ಲೋಸ್ಕರ್ ಅವರು ಮರಾಠಿಯೊಳಗೆ ಸಂಗೀತ ಶಾಕುಂತಲ ಅನ್ನುವಂಥ ನಾಟಕವನ್ನು ಬರೀತಾರೆ. ಇವು ಈ ನಾಟ್ಯಗೀತೆಗಳು ಈ ಮೊದಲು ಬಂದಿರತಕ್ಕಂತಹ ನಾಟಕ ಗೀತೆಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದ್ದು, ಹೀಗಾಗಿ ಇವು ಮರಾಠಿ ಕ್ಷೇತ್ರದೊಳಗೆ ಅಥವಾ ಮರಾಠಿ ರಂಗಭೂಮಿಯೊಳಗೆ ತಕ್ಷಣವೇ ಜನಪ್ರಿಯತೆಯನ್ನು ಪಡೆದುಕೊಳ್ತವೆ. ಪಾರಂಪರಿಕವಾಗಿ ಬಂದಿರತಕ್ಕಂಥ ರಂಗಗೀತೆಗಳಿಗೆ ಅಥವಾ ನಾಟ್ಯಗೀತೆಗಳಿಗೆ ಅವರು ಒಂದು ಹೊಸ ಸ್ಪರ್ಶವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಆ ಸಂದರ್ಭದೊಳಗೆ ಮಾಡ್ತಾರೆ. ಪಂಡಿತ್ ಭಾಸ್ಕರ್ ಬುವಾ ಬಕ್ಲೆ ಅವರಿಂದ ಬಳವಳಿಯಾಗಿ ಬಂದಂಥ ಸಂಗೀತ ಜ್ಞಾನವನ್ನ ಹೊರಗೆ ಹಚ್ಚಿ ಬಾಲಗಂಧರ್ವರು ಈ ನಾಟ್ಯಗೀತೆಗಳನ್ನು ರೂಪಿಸಿದರು ಅಂತ ಹೇಳಿ ನಾವು ಹೇಳಬಹುದು. ಅವರ ಸುಂದರವಾದ ಶರೀರ ಮತ್ತು ಸುಮಧುರವಾದ ಶಾರೀರ ಮರಾಠಿ ರಂಗಾಸಕ್ತರಿಗೆ ಹುಚ್ಚು ಹಿಡಿಸಿದವು ಅಂತಂದ್ರೆ ಅದು ಖಂಡಿತವಾಗಿಯೂ ಅತಿಶಯೋಕ್ತಿ ಅಲ್ಲ. ಇವುಗಳಿಗೆ ಕಳಸ ಬಿಟ್ಟಂತೆ ರಂಗಗೀತೆಗಳಲ್ಲಿ ಅವರು ಮಾಡಿರ್ತಕ್ಕಂಥ ಪ್ರಯೋಗಗಳು ಮಹಾರಾಷ್ಟ್ರದಲ್ಲಿ ನಾಟ್ಯಗೀತೆಗಳ ಜನಪ್ರಿಯತೆಗೆ ಒಂದು ಕಾರಣ ಅದು ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಉತ್ಪ್ರೇಕ್ಷೆ ಆಗ್ಲಿಕ್ಕಿಲ್ಲ. 1980ರೊಳಗೆ ಅಣ್ಣಾ ಸಾಹೇಬ್ ಕಿರ್ಲೋಸ್ಕರ್ ಅವರು ಶಾಕುಂತಲ ನಾಟಕದಲ್ಲಿ ಮತ್ತು ನಂತರದಲ್ಲಿ ಅನೇಕ ನಾಟಕಗಳಲ್ಲಿ ಅಳವಡಿಸಿದ್ದ ನಾಟ್ಯಗೀತೆಗಳಿಗೂ ಮತ್ತು 1905ರಲ್ಲಿ ಮರಾಠಿ ರಂಗಭೂಮಿಯನ್ನು ಪ್ರವೇಶಿಸಿದ ಬಾಲಗಂಧರ್ವರ ಹಾಡಿದ ನಾಟ್ಯಗೀತೆಗಳಿಗೂ ಸಾಕಷ್ಟು ವ್ಯತ್ಯಾಸ ಇದ್ದಿರಬೇಕು. ಹೀಗಾಗಿ ಜನ ಹೊಸದರತ್ತ ವಾಲಿರ್ತಕ್ಕಂತಹ ಸಾಧ್ಯತೆ ಇದೆ. ಆದರೆ ಹೊಸತು ಇಂದಿನವರೆಗೂ ಮರಾಠಿ ರಂಗರಸಿಕರ ಜನಮಾನಸದೊಳಗೆ ಉಳ್ಕೊಂಡು ಬಂದದಲ್ಲ, ಇದರ ಗುಟ್ಟೇನು ಅನ್ನುವಂಥ ಪ್ರಶ್ನೆ ಕುಮಾರ ಗಂಧರ್ವರನ್ನ ಕಾಟಲಿಕ್ಕೆ ಬೇಕು. ಆ ಕಾರಣಕ್ಕನ ಅವರು ಬಾಲಗಂಧರ್ವರ ನಾಟ್ಯಗೀತೆಗಳನ್ನ ಕೂಲಂಕಷವಾಗಿ ಅಧ್ಯಯನ ಮಾಡಿದರು.
ಅವರು ಮರಾಠಿ ನಾಟ್ಯಗೀತೆಗಳ ಬಗ್ಗೆ ವಿಸ್ತಾರವಾಗಿರ್ತಕ್ಕಂಥ ಅಧ್ಯಯನವನ್ನು ಕೈಕೊಂಡು ತಮ್ಮ ಅಧ್ಯಯನ ಪೂರ್ಣಗೊಂಡಿದೆ ಅಂತ ಖಾತ್ರಿ ಆದಮೇಲೆ ಮಲಾ ಉಮಜಲೇಲೆ ಬಾಲಗಂಧರ್ವ ಅನ್ನುವಂಥ ಕಾರ್ಯಕ್ರಮವನ್ನು 1968ರೊಳಗೆ ರೂಪಿಸಿದರು. ಇದರ ಮೊದಲ ಕಾರ್ಯಕ್ರಮ ಜುಲೈ 13, 1968ರೊಳಗೆ ಮೊದಲ ಬಾರಿಗೆ ಇದು ಮುಂಬೈದೊಳಗೆ ಆ ಕಾರ್ಯಕ್ರಮವನ್ನು ಅವರು ನೀಡ್ತಾರೆ. ಕುಮಾರರ ಎಲ್ಲ ಹೊಸ ಪ್ರಯೋಗಗಳಿಗೆ ವಿಮರ್ಶಕರ ವಿರೋಧ ಇದ್ದಂತೆ ಈ ಕಾರ್ಯಕ್ರಮಕ್ಕೂ ಕೂಡ ಅನೇಕರು ಅಪಸ್ವರವನ್ನು ವ್ಯಕ್ತಪಡಿಸಿದರು. ಸ್ವತಃ ಮರಾಠಿ ನಾಟ್ಯಗೀತೆಯಲ್ಲಿ ದಿಗ್ಗಜರು ಅನಿಸ್ಕೊಂಡಿರ್ತಕ್ಕಂಥ ವಸಂತರಾವ್ ದೇಶಪಾಂಡೆ ಅವರು ಕುಮಾರ್ ಗಂಧರ್ವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನೋಡು ಕುಮಾರ್, ನಿನ್ನ ಶಾಸ್ತ್ರೀಯ ಸಂಗೀತದ ಬಗ್ಗೆ ದೂಸರಾ ಮಾತಿಲ್ಲ, ಆದ್ರೆ ನಾಟ್ಯಗೀತೆ ನಿನ್ನ ಕ್ಷೇತ್ರ ಅಲ್ಲ, ಅದರೊಳಗೂ ನೀನು ನುಸುಳತಕ್ಕಂಥ ಅನಿವಾರ್ಯತೆ ಏನದ ಅನ್ನುವಂಥ ಪ್ರಶ್ನೆಯನ್ನ ವಸಂತರಾವ್ ದೇಶಪಾಂಡೆ ಅವರು ಕುಮಾರ್ ಗಂಧರ್ವರಿಗೆ ಮಾಡಿದರು. ಆಗ ಕುಮಾರ್ ಗಂಧರ್ವರು, ನೀವು ನನ್ನ ಕಾರ್ಯಕ್ರಮವನ್ನು ಕೇಳ್ರಿ, ಆಮೇಲೆ ನಿಮ್ಮ ಅಭಿಪ್ರಾಯ ಹೇಳ್ರಿ ಅನ್ನುವಂಥ ಮಾತನ್ನು ಹೇಳಿದರು. ಆ ಪ್ರಕಾರ ವಸಂತರಾವ್ ದೇಶಪಾಂಡೆ ಕುಮಾರ್ ಗಂಧರ್ವರ ಮೊದಲನೇ ಮಲಾ ಉಮಾಜಲೇಲ ಬಾಲಗಂಧರ್ವ ಕಾರ್ಯಕ್ರಮವನ್ನು ಕೇಳಿದರು. ಕಾರ್ಯಕ್ರಮ ಮುಗಿದ ನಂತರ ಅದೇ ವಸಂತರಾವ್ ದೇಶಪಾಂಡೆ ಕುಮಾರ್ ಗಂಧರ್ವರನ್ನ ಅತಿಶಯವಾಗಿ ಕೊಂಡಾಡಿದರು. ಇದು ಕುಮಾರ ಗಂಧರ್ವರಿಗೆ ಇದ್ದಂತಹ ತಾಕತ್ತು. ಕುಮಾರರ ಮಲಾ ಉಮಾಜಲೇಲ ಕಾರ್ಯಕ್ರಮ ಯಶಸ್ವಿ ಆಯಿತು. ಈ ಕಾರ್ಯಕ್ರಮಕ್ಕಾಗಿ ಕುಮಾರ ಗಂಧರ್ವರು ಮಾಡಿಕೊಂಡಿರ್ತಕ್ಕಂಥ ತಯಾರಿ ಏನು? ಅವರು ಒಂದು ಕೆಲಸ ಮಾಡಿದರು. ಬಾಲಗಂಧರ್ವರ ಹಳೆಯ ರಿಕಾರ್ಡ್ಗಳನ್ನೆಲ್ಲ ಒಟ್ಟುಗೂಡಿಸಿ ನಿರಂತರವಾಗಿ ಅವುಗಳನ್ನು ಕೇಳಿಕೆ ಪ್ರಾರಂಭ ಮಾಡಿದರು. ಸಾಧ್ಯವಾದಷ್ಟು ಪ್ರತ್ಯಕ್ಷವಾಗಿ ಅವರ ಹಾಡುಗಾರಿಕೆಯನ್ನು ಕೇಳುವುದು ಅವರ ಉದ್ದೇಶ ಆಗಿತ್ತು. ಅವರ ತಾನ್ಗಳನ್ನು ಗುರುತಿಟ್ಟುಕೊಂಡು ಇಲ್ಲವೇ ಅದನ್ನು ಬರೆದುಕೊಂಡು ದೀರ್ಘವಾಗಿರ್ತಕ್ಕಂಥ ತಾನಗಳನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿದರು. ಹಾಗೆ ವಿಂಗಡಿಸಿ ಅವುಗಳನ್ನು ಅಧ್ಯಯನ ಮಾಡಿದರು. ಬಾಲಗಂಧರ್ವರು ತಮ್ಮ ಗುರುಗಳಾದ ಭಾಸ್ಕರ್ ಬುವಾ ಬಖಲೆ ಅವರಿಂದ ಕಲಿತ ಜೈಪುರ್ ಘರಾಣೆಯ ತಾನ್ಗಳನ್ನು ಹೇಗೆ ನಾಟ್ಯಗೀತೆಗಳಲ್ಲಿ ಅಳವಡಿಸಿಕೊಂಡಿದ್ದಾರೆ ಅನ್ನುವಂಥ ಸಂಗತಿ ಇದರಿಂದ ಕುಮಾರ ಗಂಧರ್ವರಿಗೆ ಗೊತ್ತಾಯಿತು. ಬಾಲಗಂಧರ್ವರು ಬಖಲೆಯವರ ತಾನಗಳಿಗೆ ಧೃತಗತಿಯನ್ನು ಒದಗಿಸಿ ಅವುಗಳಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಚಮತ್ಕಾರವನ್ನು ತೋರಿದ್ದು ಕುಮಾರ ಗಂಧರ್ವರ ಅರಿವಿಗೆ ಬಂತು. ಬಾಲಗಂಧರ್ವರು ತಾವು ಹಾಡುತ್ತಿದ್ದ ಗ್ವಾಲಿಯರ್ ಘರಾಣೆಯ ಮೂಸೆಯಲ್ಲಿ ಹೊಂದಿಸಿಕೊಂಡು ಕುಮಾರರು ಈ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡ್ರು. ಅಂದ್ರೆ ಆ ತಾನಗಳ ಮೂಲ ಜೈಪುರ ಘರಾಣೆ, ಅತ್ರೌಲಿ ಘರಾಣೆ ಇದ್ರೂ ಕೂಡ ಕುಮಾರ ಗಂಧರ್ವರು ಅದನ್ನ ಗ್ವಾಲಿಯರ್ ಘರಾಣಕ್ಕೆ ಅಳವಡಿಸಿಕೊಂಡಿರ್ತಕ್ಕಂಥ ಒಂದು ಪ್ರಯೋಗ ಏನದಲ್ಲ, ಇದು ಬಹಳ ಗಮನಾರ್ಹವಾಗಿರ್ತಕ್ಕಂಥ ಒಂದು ಪ್ರಯೋಗ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಕುಮಾರರ ಈ ತಯಾರಿಯನ್ನ ಹತ್ತಿರದಿಂದ ಗಮನಿಸಿದವರೊಳಗೆ ಪುಲ ದೇಶಪಾಂಡೆ ಅವರೊಬ್ಬರು. ಪುಲ ದೇಶಪಾಂಡೆ ಮರಾಠಿಯ ಬಹಳ ಪ್ರಖ್ಯಾತ ಲೇಖಕರು ಮತ್ತು ಆ ಹಾರ್ಮೋನಿಯಂ ವಾದಕರು ಕೂಡ. ಅವರು ಕರ್ನಾಟಕದ ಧಾರವಾಡ, ಬೆಳಗಾವಿಗಳಲ್ಲಿ ಅನೇಕ ವರ್ಷಗಳನ್ನು ಕಳೆದಿದ್ದಾರೆ. ಇಡೀ ಕಾರ್ಯಕ್ರಮದಲ್ಲಿ ಕುಮಾರರು ತಮ್ಮ ಸ್ವಂತ ಹಾಡುಗಾರಿಕೆಯ ತಿಲಮಾತ್ರ ಛಾಯೆಯು ಕಾಣದಂತೆ ಅವತ್ತ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ ರೀತಿನ ಅನನ್ಯವಾಗಿತ್ತು ಅಂತ ಹೇಳಿ ಅಭಿಪ್ರಾಯದ. ಕಾರ್ಯಕ್ರಮ ನಡೆದಾಗ ಅನೇಕ ಸಲ ಅವರಿಗೆ ಒನ್ಸ್ ಮೋರ್ ಅನ್ನುವಂಥ ಬೇಡಿಕೆ ಬಂತು. ಆಮೇಲೆ ಟೀಕೆಗಳು ಕೂಡ ಬಂದವು. ಇವತ್ತಿಗೆ ಈ ಕಾರ್ಯಕ್ರಮವನ್ನು ರೂಪಿಸಿದ ಬಗ್ಗೆ ಕುಮಾರರು ಏನು ಹೇಳಿದರು ಅನ್ನುವಂಥ ಪ್ರಶ್ನೆ ಕಾಡ್ತದೆ. ಅದಕ್ಕೆ ಕುಮಾರ ಗಂಧರ್ವರು ಹೇಳ್ತಾರೆ, ಮುಂಬೈಯೊಳಗೆ ಮರಾಠಿ ರಂಗಭೂಮಿಯ ಶತಮಾನೋತ್ಸವದ ಸಂದರ್ಭ ಇತ್ತು 1943. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ನಾರಾಯಣರಾವ್ ಅವರು ಅಂದ್ರೆ ಬಾಲಗಂಧರ್ವರು ಆ ಕಾರ್ಯಕ್ರಮದಲ್ಲಿ ಏಕಚ್ ಪ್ಯಾಲ ಮತ್ತು ಶಾರದಾ ನಾಟಕಗಳಲ್ಲಿ ಸ್ವತಃ ಅಭಿನಯಿಸಿದ್ರು ಮತ್ತು ಹಾಡಿದ್ರು. ಅವರು ಆಗಿನೂ ಸಾಕಷ್ಟು ಗಟ್ಟಿಯಾಗೇ ಇದ್ರು. ಅವರ ದೇಹಕ್ಕೆ ದಣಿವು ಆವರಿಸಿಕೊಂಡಿದ್ದಿಲ್ಲ. ಪ್ರೌಢರಾಗಿದ್ದರೂ ಕೂಡ ಸಾಕಷ್ಟು ಉತ್ಸಾಹ ಅವರಲ್ಲಿ ತುಂಬಿತ್ತು. ಧ್ವನಿ ಅದ್ಭುತವಾಗಿತ್ತು. ತಕ್ಷಣಕ್ಕೆ ಸ್ವರಗಳಿಗೆ ಅದು ಹೊಂದ್ಕೊಂಡು ಬಿಡ್ತಾ ಇತ್ತು. ಅವರ ನಾಟ್ಯ ಗಾಯನವನ್ನ ನಾನು ಏಕಾಗ್ರತೆಯಿಂದ ಕೇಳಿದೆ. ಮೂಲದಲ್ಲಿ ಬಂದಿಶದ ರೂಪ ನನಗೆ ಚೆನ್ನಾಗಿ ಪರಿಚಿತವಿದ್ದ ಕಾರಣ ಯಾವ ಬಂದಿಶನ್ನ ಯಾವ ನಾಟ್ಯಗೀತೆ ಆಧರಿಸಿದೆ ಅನ್ನುವಂಥದ್ದನ್ನು ನಾನು ಕಂಡುಕೊಂಡೆ ಅನ್ನುವಂಥದ್ದು. ಮೂಲ ಬಂದಿಶದಲ್ಲಿ ಏನು ವ್ಯತ್ಯಾಸ ಮಾಡಿ ಅವರು ಹಾಡ್ತಾರೆ ಅನ್ನುವಂಥದ್ದು ಬಹಳ ಮಹತ್ವವಾಗಿರ್ತಕ್ಕಂಥ ಸಂಗತಿ. ಇದನ್ನ ನಾನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದೆ. ಹುಡುಕ್ತಾ ಹೋದಂಗ ನನಗೆ ಯಾವ ಬಂದಿಶನ್ನ ಬದಲಾಯಿಸಿಕೊಂಡು ಅವರ ನಾಟ್ಯಗೀತೆಗೆ ಪರಿವರ್ತಿಸಿಕೊಂಡಿದ್ದಾರೆ ಅನ್ನುವಂಥ ಗುಟ್ಟು ನನಗೆ ಅರಿವಾಯಿತು. ಅದನ್ನು ಅವರು ಯಾಕೆ ಹಂಗೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ನನಗೆ ಪ್ರಶ್ನೆಯಾಗಿ ಕಾಡಿತ್ತು. ಅದಕ್ಕೆ ಅವರನ್ನ ಒಂದ್ಸರಿ ಕೇಳಿದೆ ಅಂತ ಹೇಳಿ ಕುಮಾರ ಗಂಧರ್ವರು ತಮ್ಮ ವಿವರಣೆಯನ್ನು ಕೊಡ್ತಾರೆ. ಕುಮಾರರ ಈ ಪ್ರಶ್ನೆಗೆ ಬಾಲಗಂಧರ್ವರು ಉತ್ತರ ನೀಡಬಹುದು ಅನ್ನುವಂಥ ನಿರೀಕ್ಷೆಯನ್ನ ಅವರು ಇಟ್ಕೊಂಡಿದ್ರು. ಆದರೆ ಬಾಲಗಂಧರ್ವರು ಈ ಪ್ರಶ್ನೆಗೆ ಉತ್ತರವನ್ನ ಕೊಡಲಿಲ್ಲ. ಕೊನೆಯವರೆಗೂ ಅವರು ಕುಮಾರ ಗಂಧರ್ವರಿಗೆ ಸ್ಪಷ್ಟವಾದ ಉತ್ತರವನ್ನು ಕೊಡಲಿಲ್ಲ ಅನ್ನುವಂಥ ಮಾತನ್ನು ಕುಮಾರ ಗಂಧರ್ವರು ದಾಖಲು ಮಾಡ್ತಾರೆ.
ಯಾವಾಗ ಬಾಲಗಂಧರ್ವರಿಂದ ನಿಖರವಾಗಿರ್ತಕ್ಕಂಥ ಅಥವಾ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ಕುಮಾರ ಗಂಧರ್ವರಿಗೆ ಸಿಗಲಿಲ್ಲೋ, ಆವಾಗ ಕುಮಾರ ಗಂಧರ್ವರು ತಮ್ಮನ್ನು ತಾವು ಅಧ್ಯಯನಕ್ಕೆ ಒಳಪಡಿಸಿಕೊಂಡ್ರು. ಅದು ಆ ಇಡೀ ನಾಟ್ಯ ಸಂಗೀತದ ಒಂದು ಪರಿಪಾಕ ಯಾವ ರೀತಿಯಾಗಿ ಮೂಡಿ ಬಂತು ಅಂದ್ರೆ, ಆ ಪರಿಪಾಕದ ಸ್ವರೂಪವೇ ಮಲಾ ಉಮಜಲೇಲೆ ಬಾಲಗಂಧರ್ವ ಅನ್ನುವಂಥ ಕಾರ್ಯಕ್ರಮ. ಕುಮಾರರ ಈ ಅಧ್ಯಯನವನ್ನ ಹತ್ತಿರದಿಂದ ನೋಡಿದವರಲ್ಲಿ ಅವರ ಮಗ ಮುಕುಲ್ ಶಿವಪತ್ರು ಕೂಡ ಒಬ್ಬರು. ಅವರು ಈ ಕುರಿತು ಏನ್ ಹೇಳ್ತಾರಂತಂದ್ರೆ, ಬಾಲಗಂಧರ್ವರ ಗಾಯನದ ಬಗ್ಗೆ ತಂದೆಯವರಿಗೆ ದೀರ್ಘಕಾಲ ಚಿಂತನೆಯನ್ನು ನಡೆಸಿದ್ದಾರೆ ಅಂತ ನನಗೆ ಅರಿವಾಯಿತು. ಒಂದು ವರ್ಷ ಇದನ್ನು ಬಿಟ್ಟು ಬಿಡದೆ ಅವರು ಹಾಡಿದರು. ಬಾಲಗಂಧರ್ವರ ರಂಗಗೀತೆಗಳನ್ನು ಬಿಟ್ಟ ಒಂದು ವರ್ಷಗಳ ಕಾಲ ಅವರು ಏನನ್ನೂ ಹಾಡಲಿಲ್ಲ. ಮನೆಯಲ್ಲಿ ಬಾಲಗಂಧರ್ವರ ಎಲ್ಲ ರೆಕಾರ್ಡ್ಗಳನ್ನ ಅವರು ಪದೇ ಪದೇ ಕೇಳ್ತಾ ಇದ್ರು. ಅವುಗಳನ್ನು ಕೇಳುವಾಗ ಗ್ರಾಮೋಫೋನ್ ವೇಗವನ್ನ ಕಡಿಮೆ ಮಾಡ್ಕೊಂಡು ಕೇಳ್ತಾ ಇದ್ರು. ಹೀಗೆ ಯಾಕೆ ಮಾಡ್ತಿದ್ರು ಅಂತಂದ್ರೆ, ಬಾಲಗಂಧರ್ವರ ತಾನಗಳ ವಿನ್ಯಾಸ ಅವರಿಗೆ ಅದರಿಂದ ಅರಿವಾಗ್ತಿತ್ತು ಅಂತಕ್ಕಂಥದ್ದು, ಮತ್ತು ಅವರ ತಾನಗಳನ್ನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಕುಮಾರ ಗಂಧರ್ವರು ಈ ತಂತ್ರವನ್ನು ಉಪಯೋಗಿಸಿದ್ರು ಅಂತ ಹೇಳಿ ಮುಕುಲ್ ಅವರು ಹೇಳ್ತಾರೆ. ಆಗಲೇ ನೊಟೇಶನ್ ಕೂಡ ಅವರು ಬರ್ಕೊಳ್ತಾ ಇದ್ರು. ಹಿಂಗ ತಳಸ್ಪರ್ಶಿಯಾಗಿ ಬಾಲಗಂಧರ್ವರ ಗಾಯನವನ್ನ ಅಧ್ಯಯನ ಮಾಡಿದ ಮೇಲೆ ಅವರಿಗೆ ಬಾಲಗಂಧರ್ವರ ಹಾಡಿನ ಒಳಗುಟ್ಟು ಅರಿವಾಯಿತು. ತತ್ಪರಿಣಾಮವಾಗಿ ಕುಮಾರ ಗಂಧರ್ವರು 1968ರೊಳಗೆ ಮೊದಲನೇ ಸಲ ಮಲಾ ಉಮಜಲೇಲೆ ಬಾಲಗಂಧರ್ವ ಅಂತಕ್ಕಂಥ ಕಾರ್ಯಕ್ರಮವನ್ನು ನೀಡಿದರು. ಆ ಕಾರ್ಯಕ್ರಮ ಪ್ರಾರಂಭದಲ್ಲಿ ಟೀಕೆಗೆ ಒಳಗಾದರೂ ಕೂಡ ನಂತರದಲ್ಲಿ ಸಾಕಷ್ಟು ವಿಮರ್ಶಕರಿಂದ ಮೆಚ್ಚುಗೆಯನ್ನು ಪಡೀತು. ಜನ ಕೂಡ ಮೆಚ್ಕೊಂಡ್ರು. ಕುಮಾರ ಗಂಧರ್ವರು ನಾಟ್ಯ ಸಂಗೀತವನ್ನು ಹಾಡಬಲ್ಲರು ಅಂತಕ್ಕಂಥದ್ದು ಇದರಿಂದ ಸಾಬೀತಾಯಿತು. ಹಿಂಗ ಕುಮಾರ ಗಂಧರ್ವರು ಸಂಗೀತದ ಯಾವುದೇ ಪ್ರಕಾರ ಇರಲಿ, ಅದರೊಳಗೆ ಆಳವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿ ಅದನ್ನು ಪ್ರಸ್ತುತಪಡಿಸ್ತಿದ್ರು ಅನ್ನತಕ್ಕಂಥ ಸಂಗತಿಯನ್ನ ಇವತ್ತು ಸಂಗೀತ ಕಲಿತಕ್ಕಂಥ ಯುವಕರು, ವಿದ್ಯಾರ್ಥಿಗಳು ಅಥವಾ ಸಂಗೀತವನ್ನು ಅಭ್ಯಾಸ ಮಾಡತಕ್ಕಂಥವ್ರು ತಿಳ್ಕೊಳ್ಬೇಕಾಗಿದೆ. ಇದು ಬಹಳ ಮಹತ್ವದ ಸಂಗತಿ ಅಂತ ನನಗನ್ನಿಸ್ತದೆ. ಆತ್ಮೀಯರೇ, ಇದುವರೆಗೆ ನಾನು ಕುಮಾರ ಗಂಧರ್ವರ ನಾಟ್ಯ ಸಂಗೀತದ ಯಾನದೊಳಗೆ ತಮ್ಮನ್ನ ಕರ್ಕೊಂಡು ಹೋಗಿದ್ದೆ. ಮುಂದಿನ ವಾರ ಅವರ ಸಂಗೀತದ ಇನ್ನೊಂದು ಪ್ರಕಾರದ ಬಗ್ಗೆ ಮಾತಾಡ್ತೇನೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ. ಅಂದಂಗೆ ಇನ್ನೂ ತನಕ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಕೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಎಲ್ಲಾ ಎಪಿಸೋಡ್ಗಳನ್ನ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ ಮುಂದಿನ ವಾರ ಭೇಟಿ ಆಗೋಣಂತೆ. ಅಲ್ಲಿ ತನಕ ನಮಗೆ ಮತ್ತೊಮ್ಮೆ ನಮಸ್ಕಾರ.